D K Shivakumar ಸೋತು ಗೆಲ್ತಾರ? ಹೌದು, ಅಧಿಕಾರವನ್ನ ಬಿಟ್ಕೊಡ್ಲಿಲ್ಲ ಅಂದ್ರೆ ಅವರು ಎಸ್ ಎಂ ಕೃಷ್ಣ ಅವರು ಅವತ್ತು ಮಂತ್ರಿ ಮಾಡಿಲ್ಲ ಅಂತ ಅವ್ರ ಮನೆ ಬಾಗಿಲು ಒದ್ದಿದ್ರು. ಇಲ್ಲೂ ಕೂಡ DK Shivakumar Siddaramaiah ಅವ್ರ ವಿರುದ್ಧ ತೊಡೆ ತೊಟ್ಟಿ ಅದನ್ನ ಕಿತ್ಕೋತಾರ ಸಿಎಂ ಸರ್ ಅಂತೆಲ್ಲ ಅನ್ಕೊಂಡಿದ್ರು. ಆದ್ರೆ DK Shivakumar ಅವರ ಈ ತಾಳ್ಮೆಯನ್ನ ನೋಡ್ತಿದ್ರೆ ಎಲ್ರಿಗೂ ಆಶ್ಚರ್ಯ. ಈಗ Siddaramaiah ಒಂದು ಕಡೆ ಬಜೆಟ್ಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ರೆ DK Shivakumar ಮತ್ತೆ ಕಡೆಯದಾಗಿ ಹೈಕಮಾಂಡ್ ನ ರಿಕ್ವೆಸ್ಟ್ ಮಾಡ್ದಂಗೆ ಕಾಣ್ತಾ ಇದೆ. ಬಜೆಟ್ ಪ್ರಿಪರೇಷನ್ ಅಲ್ಲಿ Siddaramaiah ಮುಳುಗಿದ್ರೆ ಇವರು ಹೈಕಮಾಂಡ್ ಭೇಟಿಗೆ ತೆರಳುತ್ತಾ ಇದ್ದಾರೆ. ಇನ್ನು DK Shivakumar ಬೆಂಬಲಿಗರು Siddaramaiah ಒಂದು ಮನವಿಯನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಸೇರ್ಕೊಂಡಂಗೆ ಬಹಳ ಸುದ್ದಿಗಳು ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿದೆ. ಕಡೆವರೆಗೂ ಈ ಸುದ್ದಿಯನ್ನ ನೋಡಿ. ಎಲ್ರಿಗೂ ಸ್ವಾಗತ. ನಾನು ಶಿವಕುಮಾರ್. ದೆಹಲಿಗೆ ಡಿಸಿಎಂ DK Shivakumar ತೆರಳುತ್ತಿದ್ದಾರೆ. ಬೆಳಗ್ಗೆ ಒಂಬತ್ತು ಐವತ್ತರ ವಿಮಾನದಲ್ಲಿ ಪ್ರಯಾಣ ಮಾಡಲಿದ್ದಾರೆ. ಕಳೆದ ಮೂರು ತಿಂಗಳಿಂದ ಬೇರೆ ಬೇರೆ ನೆಪದಲ್ಲಿ DK Shivakumar ದೆಹಲಿಗೆ ಹೋಗ್ತಲೇ ಇದ್ದಾರೆ. ಇದೀಗ ಅಸ್ಸಾಂ ವಿಧಾನಸಭೆ ಚುನಾವಣೆ ಸಿದ್ಧತೆ ಬಗ್ಗೆ ಉಸ್ತುವಾರಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ನೇತೃತ್ವದಲ್ಲಿ ಸಭೆ ನಡೀತಿದೆ. ಈ ಒಂದು ಸಭೆಗೆ ಆಹ್ವಾನ ಬಂದ ಹಿನ್ನೆಲೆ DK Shivakumar ದೆಹಲಿಗೆ ತೆರಳುತ್ತಾ ಇದ್ದಾರೆ. ಇದೇ ವೇಳೆ ರಾಜ್ಯ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ನಾಳೆ ರಾತ್ರಿ ದೆಹಲಿಯಲ್ಲಿ DK Shivakumar ವಾಸ್ತವ್ಯ ಹೂಡ್ತಾರೆ. ಇನ್ನು ಡಿಕೆಶಿ ಬಣದ ಫೆಬ್ರವರಿ ಹತ್ತರ ಬಳಿಕ ಏನಾದರೂ ಬೆಳವಣಿಗೆ ನಡೀಬಹುದು ಅಂತ ನಿರೀಕ್ಷೆಯಲ್ಲಿದ್ದಾರೆ. ಅಲ್ಲಿವರೆಗೆ ಯಾವುದೇ ಮಹತ್ವದ ನಿರ್ಧಾರ ಕೈಗೊಳ್ಳದಂತೆ DK Shivakumar ಕೂಡ ಸೂಚನೆ ಕೊಟ್ಟಿದ್ದಾರಂತೆ. ಈ ವೇಳೆ DK Shivakumar ದಿಲ್ಲಿ ಪ್ರಯಾಣ ಆಪ್ತರಿಗೆ ಕುತೂಹಲವನ್ನ ಮೂಡಿಸಿದೆ. ನಾಳೆ ಸಂಜೆ ಜಲಸಂಪನ್ಮೂಲ ಇಲಾಖೆ, ಬೆಂಗಳೂರು ಅಭಿವೃದ್ಧಿ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳ ಬಜೆಟ್ ಪೂರ್ವಭಾವಿ ಸಭೆ ನಿಗದಿಯಾಗಿದೆ. ಆದರೆ ಸಿಎಂ ನೇತೃತ್ವದ ಸಭೆಗೂ ಸೆಡ್ಡು ಹೊಡೆದು DK Shivakumar ದೆಹಲಿಗೆ ತೆರಳುತ್ತಾ ಇದ್ದಾರೆ. ಅಂದ್ರೆ ದೆಹಲಿ ಅಸ್ಸಾಂ ಉತ್ಸವ ಚುನಾವಣಾ ಉಸ್ತುವಾರಿ ಆಗಿರ್ಬೇಕಾದ್ರೆ ಲೈಕ್ ಇನ್ಚಾರ್ಜ್ ಇದ್ದಾರೆ ಇವರೊಂದಷ್ಟು ಭಾಗಕ್ಕೆ ಚುನಾವಣೆಗೆ, ಹಾಗಾಗಿ ತೆರಳುತ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿ ಜೊತೆ ಸಭೆ ಕೂಡ ಮಾಡ್ತಾ ಇದ್ದಾರೆ. ಈ ಗ್ಯಾಪ್ ಅಲ್ಲಿ DK Shivakumar ಅಭಿಮಾನಿಗಳು, ಶಾಸಕರು ಒಂದಷ್ಟು ಮಾತಾಡ್ತಾ ಇದ್ದಾರೆ. ಏನಂತ, ಇಷ್ಟು ದಿನ ಪರೋಕ್ಷವಾಗಿ ಪವರ್ ಶೇರಿಂಗ್ ಬಗ್ಗೆ ಮಾತನಾಡ್ತಿದ್ದ DK Shivakumar ಆಪ್ತರು ಇದೀಗ ನೇರವಾಗಿ ಅಖಾಡಕ್ಕಿಳಿದಿದ್ದಾರೆ. ಡಿಕೆಶಿಗೆ ಸಿಎಂ ಸೀಟು ಬಿಟ್ಟು ಕೊಡುವಂತೆ Siddaramaiah ಗೆ ಮನವಿ ಮಾಡಿದ್ದಾರೆ. ಬಹಿರಂಗವಾಗಿಯೇ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಮನವಿ ಮಾಡಿದ್ದಾರೆ. ಡಿಕೆಶಿಗೆ ಸಿಎಂ ಸ್ಥಾನ ಕೊಡಬೇಕು ಎಂಬುದು ನಮ್ಮ ಆಶಯ. ಸಿಎಂ Siddaramaiah ನವರೇ ಸಾಮಾಜಿಕ ನ್ಯಾಯ ಅಂತ ಹೇಳ್ತೀರಿ, ಈಗ ಸಾಮಾಜಿಕ ನ್ಯಾಯದಂತೆ ನಡೆದುಕೊಳ್ಳಿ. ಎಂಬತ್ತರಿಂದ ತೊಂಬತ್ತು ಶಾಸಕರು ಶಿವಕುಮಾರ್ ಅವರಿಗೆ ಅವಕಾಶ ನೀಡಬೇಕು ಅಂತ ಆಸೆ ಪಡ್ತಿದ್ದೇವೆ. ನೀವು ಏಳುವರೆ ವರ್ಷ ರಾಜ್ಯಭಾರ ಮಾಡಿದ್ದೀರಿ, ಒಳ್ಳೆಯ ಹೆಸರನ್ನ ತಂದಿದ್ದೀರಿ. ಈಗ ನಮ್ಮ ನಾಯಕರಿಗೂ ಸಮಾನವಾದ ಅವಕಾಶ ಕೊಡಿ. ನಾನೊಬ್ಬ ಸಣ್ಣ ಶಾಸಕನಾಗಿ ಮನವಿ ಮಾಡ್ತೇನೆ, ಗೊಂದಲ ಮಾಡಬೇಡಿ. ಹೀಗಂತ ಇಕ್ಬಾಲ್ ಹುಸೇನ್ ಮಾಧ್ಯಮಗಳ ಮೂಲಕ ರಿಕ್ವೆಸ್ಟ್ ಮಾಡಿದ್ದಾರೆ. Wow, Ramanagara M L A D K Shivakumar D K brothers ಕೃಪಾ ಕಟಾಕ್ಷದಿಂದ M L A ಆಗಿದ್ದಾರೆ. ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ DK Shivakumar ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಅಂದ್ರೆ ಹಳೆ ಮೈಸೂರಲ್ಲಿ ಕಾಂಗ್ರೆಸ್ ಗೆದ್ದಂತ ಬಹುತೇಕರೆಲ್ಲ ತುಪಕ್ ತುಪಕ್ ಅಂತ ಉದುರೋಗ್ತಾರೆ ಚುನಾವಣೆ. DK Shivakumar ಏನಾರ ಮುಖ್ಯಮಂತ್ರಿ ಸ್ಥಾನ ಸಿಕ್ಕರೆ ನೆಕ್ಸ್ಟ್ ರಿಪೀಟ್ ಆಗ್ಬೋದು, ಮತ್ತೆ ಸರ್ಕಾರ ತರ್ಬೋದು ಅನ್ನೋ ಮಾ ಆಸೆ ಅವರೆಲ್ಲರಿಗೂ. ಹಾಗಾಗಿ ಅದನ್ನು ಹೇಳ್ತಾ ಇದ್ದಾರೆ.
ಇನ್ನೊಂದ್ ಕಡೆ ರಾಮನಗರ ಎಂ ಎಲ್ ಎ ಆಯ್ತು, ಈಗ ಪಕ್ಕದ ಮಾಗಡಿ ಎಂ ಎಲ್ ಎ ಅವ್ರ ಮಾತು ಬಾಲಕೃಷ್ಣ ಅವ್ರದ್ದೇನು, ಐದು ವರ್ಷ Siddaramaiah ಪೂರ್ಣಾವಧಿ ಸಿಎಂ ಎಂಬ ಯತೀಂದ್ರ ಹೇಳಿಕೆಗೆ ಶಾಸಕ ಬಾಲಕೃಷ್ಣ ಕೌಂಟರ್ ಕೊಟ್ಟಿದ್ದಾರೆ. ಯತೀಂದ್ರ ಹೇಳಿದ್ರೆ ಬದಲಾವಣೆ ಮಾಡದೆ ಸುಮ್ನಿರಲ್ಲ, ತೀರ್ಮಾನ ಮಾಡುವ ಸಂದರ್ಭದಲ್ಲಿ ತೀರ್ಮಾನ ಆಗುತ್ತೆ. ಯತೀಂದ್ರ ಗೊಂದಲದ ಹೇಳಿಕೆಗಳನ್ನ ಕೊಡಬಾರ್ದು, ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡೋದನ್ನ ಮೊದಲು ನಿಲ್ಲಿಸಬೇಕು, ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಶೀಘ್ರವೇ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಿದೆ. ಸದ್ಯ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪುರಸಭೆ ಚುನಾವಣೆಗಳು ಬರ್ತಿವೆ. ನಾವು ಕ್ಷೇತ್ರಕ್ಕೆ ಹೋದ್ರು ಜನರು ಇದನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಆಗುತ್ತೋ ಇಲ್ವೋ ಅನ್ನೋದನ್ನ ಹೇಳಿ, ನಿಮ್ ಕೆಲಸ ನೀವು ಮಾಡ್ಕೊಂಡು ಹೋಗಿ ಅಂತ ಸಂದೇಶ ಕೊಟ್ಟು ಎಲ್ಲರ ಬಾಯಿ ಮುಚ್ಚಿಸುವ ಕೆಲಸ ಮಾಡಬೇಕಿದೆ. ಯತೀಂದ್ರ ಅವರು ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಆದ್ರೂ ಒಮ್ಮೆ ಯೋಚಿಸಬೇಕು, ಇಂಥ ಹೇಳಿಕೆಗಳಿಂದ ಪಕ್ಷಕ್ಕೆ ಮುಜುಗರ ಆಗಲಿದೆ, ಹೀಗಾಗಿ ಡ್ಯಾಮೇಜ್ ಆಗುವಂತ ಹೇಳಿಕೆ ನೀಡಬಾರದು. ಹೀಗಂತ ನಯವಾಗಿ ಯತೀಂದ್ರಗೆ Magadi M L A Balakrishna ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಎಸ್, DK Shivakumar ಮುಖ್ಯಮಂತ್ರಿ ಆಗ್ಬೇಕು ಆಗ್ಬೇಕು ಅನ್ನೋದು ಅವರ ಬೆಂಬಲಿಗರ ಅವರ ಬೆಂಬಲಿಗ ಶಾಸಕರ ಒತ್ತಾಯ. ಒಂದ್ ಕಡೆ ಚನ್ನಗಿರಿಯ ಶಿವಗಂಗಾ ಬಸವರಾಜು ಇವರೆಲ್ಲ ಮಾತಾಡ್ತಿದ್ದಾರೆ, ಇನ್ನೊಂದಷ್ಟು ಜನ ದೊಡ್ಡ ಮೌನಕ್ಕೆ ಶರಣಾಗಿದ್ದಾರೆ. ಬಟ್ ಏನ್ ವಿಷಯ ಅಂದ್ರೆ, ಹೌದು, DK Shivakumar ಕಾಂಗ್ರೆಸ್ ವಿಷಯಕ್ಕೆ ಬಂದಾಗ ಹೀರೋ. ಕಾಂಗ್ರೆಸ್ ಏನಾರು ಇವತ್ತು ಈ ರಾಜ್ಯದಲ್ಲಿ ಈ ಮಟ್ಟಕ್ಕೆ ಸಂಘಟನೆ ಆಗಿರೋದಕ್ಕೆ ಕಾರಣ DK Shivakumar. ಅಧಿಕಾರಕ್ಕೆ ಬರ್ಬೇಕಾದ್ರೆ ಕಾರಣ DK Shivakumar, ದೊಡ್ಡ ಕಾಂಟ್ರಿಬ್ಯೂಷನ್ DK Shivakumar. ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು Siddaramaiah ಸಿಎಂ ಆಗಿದ್ದಾಗ ಮತ್ತೆ ಪಾರ್ಟಿ ರಿಪೀಟ್ ಆಗ್ಲಿಲ್ಲ. ಇವತ್ತು Siddaramaiah ಅಕ್ಕಪಕ್ಕ ನಾನೇ ಎಡಬಲ ಅಂತ ನಿಲ್ಲುವಂತ ಮಾದೇವಪ್ಪ ಸೋತ್ರು ಅವತ್ತು, ರಾಜಣ್ಣ ಸೋತ್ರು ಮಧುಗಿರಿಲಿ, ದೊಡ್ಡ ದೊಡ್ಡವರೆಲ್ಲ ಸೋತ್ರು. ಸೊ ಆದ್ರೆ ಇವರೆಲ್ಲ ಇವತ್ತು Siddaramaiah ನವರ ಕಟ್ಟ ಬೆಂಬಲಿಗರ ತರ ಬಿಹೇವ್ ಮಾಡ್ತಾರೆ. ಬಟ್ ನೆಕ್ಸ್ಟ್ ಏನಾರ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೆಂಟಕ್ಕೆ ಬರಬೇಕು ಅಂದ್ರೆ ಡಿ ಕೆಗೆ ಅವಕಾಶ ಕೊಡಬೇಕು ಅನ್ನೋದು ಇವ್ರ ಕಡೆಯವರೆಲ್ಲ ಮಾತು. ನಾನು ಇನ್ನೊಬ್ಬ ಪ್ರಭಾವಿ ವ್ಯಕ್ತಿ ಹತ್ರ ಮಾತಾಡ್ತಿದ್ದೆ ಇವತ್ತು, Shivakumar, D K Shivakumar D C M ಸ್ಥಾನ ತಗೋಬಾರ್ದಾಗಿತ್ತು, ಮೂವತ್ತು ತಿಂಗಳು ನಿಮ್ದು ನಡೀರಿ ಅಂತ ರಾಜ್ಯಾಧ್ಯಕ್ಷ ಆಗಿ ಮುಂದುವರೆದಿದ್ರೆ ಇವತ್ತೆಲ್ಲರೂ ಗಟ್ಟಿಯಾಗಿ ಕೇಳೋರು, ಮಂತ್ರಿಗಿರಿನೇ ತಗೋಬಾರ್ದಾಗಿತ್ತು DK Shivakumar ಅಂತ ಒಬ್ರು ಹೇಳ್ತಾ ಇದ್ರು. ಗೊತ್ತಿಲ್ಲ ಏನೋ, ಈಗ ಕಾಂಗ್ರೆಸ್ ಕತೆ ಮುಗಿತು, ಈಗ ಜೆ ಡಿ ಎಸ್ ಕತೆ. ಹಾಸನದ ಸಮಾವೇಶದ ಯಶಸ್ಸಿನಿಂದ ದಳಪತಿಗಳಿಗೆ ಹೊಸ ಉತ್ಸಾಹ ಬಂದಿದೆ. ಹೀಗಾಗಿ ರಾಜ್ಯದ ಬೇರೆ ಬೇರೆ ಕಡೆ ಸಮಾವೇಶಕ್ಕೆ ಜೆಡಿಎಸ್ ಪ್ಲಾನ್ ಮಾಡಿಕೊಂಡಿದೆ. ಬೆಂಗಳೂರು, ಉತ್ತರ ಕನ್ನಡ, ಕೋಲಾರ, ಮಂಡ್ಯ ಜಿಲ್ಲೆಗಳಲ್ಲಿ ಎಚ್ ಡಿ ದೇವೇಗೌಡರ ನೇತೃತ್ವದಲ್ಲಿ ಅದ್ದೂರಿ ಸಮಾವೇಶಕ್ಕೆ ಸಿದ್ಧತೆ ನಡೆಸಲಾಗ್ತಿದೆಯಂತೆ. ಈ ಮೂಲಕ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಪಡೆಯಬೇಕೆಂದು ರಣತಂತ್ರ ರೂಪಿಸಿದೆ ದಳ. ಮೈತ್ರಿಯಲ್ಲಿ ಹೆಚ್ಚು ಸ್ಥಾನ ಗಳಿಸುವ ಮೂಲಕ ರಾಜ್ಯದಲ್ಲಿ ಪಕ್ಷವನ್ನು ಬಲಪಡಿಸಬೇಕೆಂಬ ಗುರಿ ಹೊಂದಲಾಗಿದೆ. ಈ ಸ್ಟ್ರಾಟಜಿಯ ಭಾಗವಾಗಿ ಹಲವು ಜಿಲ್ಲೆಗಳಲ್ಲಿ ಸಮಾವೇಶ ನಡೆಸಲು ನಿರ್ಧರಿಸಲಾಗಿದೆಯಂತೆ. ಮಂಡ್ಯದಲ್ಲಿ ಮೈತ್ರಿ ಬೇಡ ಅಂತವ್ರೆ, ಹಾಸನದಲ್ಲಿ ಮೈತ್ರಿ ಬೇಡ ಅಂತವ್ರೆ. ನೋಡ್ಬೇಕು ಇಲ್ಲಿ ಏನೇನ್ ಆಗತ್ತೆ ಬೇರೆ ಕಡೆ ಅಂತ.
ಇನ್ನು ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬರ್ತಾರಾ ಎಂಬ ಪ್ರಶ್ನೆಗಳಿಗೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹಾಸನ ಜಿಲ್ಲಾ ಪ್ರವಾಸದ ವೇಳೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಈ ಸರ್ಕಾರದ ದುರಾಡಳಿತದ ಬಗ್ಗೆ ಜನ ಬೇಸತ್ತಿದ್ದಾರೆ. ರಾಜ್ಯದ ಚುಕ್ಕಾಣಿಯನ್ನ ಕುಮಾರಣ್ಣ ಹಿಡಿಯಬೇಕೆಂಬ ಪ್ರಸ್ತಾಪವನ್ನ ಎಲ್ಲೇ ಹೋದ್ರು ಜನ ಮಾಡ್ತಿದ್ದಾರೆ. ಇದಕ್ಕೆ ನಾನು ಕೂಡ ಸಾಕ್ಷಿಯಾಗಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ನೇತೃತ್ವದಲ್ಲೇ ಚುನಾವಣೆ ನಡೆಯಲಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮಿತ್ರಕೂಟದೊಂದಿಗೆ ರಾಜ್ಯದ ಹಿತದೃಷ್ಟಿಯಿಂದ ನಾವು ಒಂದಾಗಿದ್ದೇವೆ. ರಾಜ್ಯದ ಜನರು ಕೂಡ ಅದಕ್ಕೆ ಪೂರಕವಾಗಿ ಸಹಿ ಹಾಕಿದ್ದಾರೆ. ಹತ್ತೊಂಬತ್ತು ಲೋಕಸಭಾ ಸಂಸದರನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಇಂದು ಕುಮಾರಣ್ಣ ಮುಂದೆ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಏನಾಗ್ಬೇಕು, ರಾಜ್ಯ ರಾಜಕಾರಣಕ್ಕೆ ವಾಪಸ್ ಯಾವಾಗ ಬರ್ತಾರೆ, ಇದೆಲ್ಲವನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರು ಕಾಲ ಬಂದಾಗ ಕುಳಿತು ಚರ್ಚಿಸಿ ನಿರ್ಣಯ ಕೈಗೊಳ್ತಾರೆ ಹೇಗಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರು. ಇದೇ ವೇಳೆ ನಮಗೆ ನೂರ ಏಳು ಸೀಟ್ ಗೆದ್ರೆ ಅವರಿಗೆ ಹೇಗೆ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು ಅಂತ ಮಾಜಿ ಶಾಸಕ ಪ್ರೀತಂ ಗೌಡ ಹೇಳಿದ್ದಾರೆ. ಇದಕ್ಕೂ ನಿಖಿಲ್ ಕೌಂಟರ್ ಕೊಟ್ಟಿದ್ದಾರೆ. ಪಕ್ಷಗಳಲ್ಲಿ ಶಿಸ್ತು ಪಾಲನಾ ಕಮಿಟಿ ಇರುತ್ತೆ, ಅಲ್ಲಿ ಪಕ್ಷದ ಅಶಿಸ್ತಿಗೆ ಕಾರಣರಾಗುವವರ ಬಗ್ಗೆ ಕ್ರಮ ಕೈಗೊಳ್ತಾರೆ, ಮುಂದಿನ ದಿನಗಳಲ್ಲಿ ಅವರಿಗೆ ತಿದ್ದಿ ಬುದ್ಧಿ ಹೇಳ್ತಾರೆ ಅಂತ ನಂಬಿದ್ದೇನೆ ಅಂತ ಪ್ರೀತಂ ಗೌಡ್ರಿಗೂ ನಿಖಿಲ್ ಟಾಂಗ್ ಕೊಟ್ರು. ಹೌದು, ಒಂದು ಒಳ್ಳೆ ವ್ಯಾಲಿಡ್ ಪಾಯಿಂಟ್ ಅನ್ನು ನಿಖಿಲ್ ಪ್ರಸ್ತಾಪ ಮಾಡಿದ್ದಾರೆ. ಲೋಕಸಭೆಯಲ್ಲಿ ಇಬ್ರು ಕೂಡ ಒಟ್ಟಿಗೆ ಹೋದ ಕಾರಣ ಹತ್ತೊಂಬತ್ತು ಸೀಟನ್ನು ಕೊಟ್ಟರು. ಈಗ ಮುಖ್ಯಮಂತ್ರಿ ಆಗ್ಬೇಕಾ ಕುಮಾರಸ್ವಾಮಿ, ನೆಕ್ಸ್ಟ್ ಸಾರಥ್ಯ ವಹಿಸ್ಬೇಕಂತ ಬಿಜೆಪಿ ನಾಯಕರು ತೀರ್ಮಾನ ಮಾಡ್ತಾರೆ ಅಂತ. ಈ ಬೇರೆ ಬೇರೆಯವ್ರ ತರ ನಮ್ ತಂದೆ ಎರಡ್ ಸಾವಿರದ ಇಪ್ಪತ್ತೆಂಟನೇ ಮುಖ್ಯಮಂತ್ರಿ ಅಂತ ಎಲ್ಲೂ ಹೇಳಿಲ್ಲ. ಬಿಜೆಪಿ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ ಅನ್ನೋದ್ರ ಮೂಲಕ ರಾಜ್ಯದಲ್ಲಿ ಯಾರ್ಯಾರು ಖ್ಯಾತೆ ತೆಗಿತಾವ್ರೆ, ಯಾರ್ಯಾರ ಮೈತ್ರಿ ಬಗ್ಗೆ ಅಪಸ್ವರ ಎತ್ತುತ್ತವ್ರೆ, ಅವ್ರಿಗೆ ಕೆ ಕಾಂಗ್ರೆಸ್ ಬಿಜೆಪಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನೋದ್ರ ಮೂಲಕ ನಿಖಿಲ್ ಕುಮಾರಸ್ವಾಮಿ ಟಾಂಗನ್ನ ಕೊಟ್ಟಿದ್ದಾರೆ. ಪ್ರೀತಮ್ ಗೌಡ್ರು ಮೈತ್ರಿ ಹೇಳಲ್ಲ, ಸರ್ವಿಸ್ ಸರ್ವೆ ಮೂಲಕ ಟಿಕೆಟ್ ಕೊಡ್ತಾರೆ, ಸರ್ವೆ ಮೂಲಕ ಟಿಕೆಟ್ ಕೊಡ್ತಾರೆ ಅಂತ. ಸರ್ವೆ ಮೂಲಕ ಟಿಕೆಟ್ ಕೊಡೋದ್ರೆ ಹಾಸನದಲ್ಲಿ ಪ್ರೀತಮ್ ಕೊಟ್ರೆ ಮಾತ್ರ ಗೆಲ್ತಾನೆ ಅಂದ್ರೆ ಕೊಡ್ಬೋದೇನು? ಕೋಲಾರ ಬಿಜೆಪಿ ಎಂ ಪಿ ಇದ್ರು, ಆದ್ರೆ ಅದನ್ನ ದಳಕ್ ಬಿಟ್ಕೊಟ್ರು ಆ ಸೀಟನ್ನ, ಅಲ್ವಾ? ಸೊ ಇನ್ನ ಮಂಡ್ಯದಲ್ಲಿ ಬಿಜೆಪಿ ಬೆಂಬಲಿತ ಸುಮಲತಾ ಇದ್ರು, ಅದನ್ನ ಕುಮಾರಸ್ವಾಮಿ ಅವ್ರು ಬಿಟ್ಕೊಟ್ರು. ಇನ್ನು ಶ್ರೀರಂಗಪಟ್ಟಣದಲ್ಲಿ ಸಚಿನ ರವೀಂದ್ರನಾಥ್ ಅಂತ ಸರ್ವೆ ಆಗುತ್ತೆ, ಆ ಸರ್ವೆ ಪ್ರಕಾರ ಟಿಕೆಟ್ ಕೊಡ್ತಾರೆ. ಕೆ ಆರ್ ಪೇಟೆಯಲ್ಲಿ ಎಚ್ ಡಿ ಮಂಜುನ ನಾರಾಯಣಗೌಡ್ರ ಅಂತ ಆಗುತ್ತೆ, ನಾರಾಯಣಗೌಡ ನಾರಾಯಣಗೌಡರು, ಮಂಜು ಆದ್ರೆ Manju. At the same time symbol ಯಾವ್ದು ಅಂದಾಗ ನಮ್ ಸೀಟೆ ಅಂದಾಗ ಆ ಸಿಂಬಲ್ ಮೇಲೆ ನಿಲ್ಬೇಕಾಗತ್ತೆ. ಈ ಮೊನ್ನೆ ಚನ್ನಪಟ್ಟಣ ಆಫರ್ ಕೊಟ್ರು, Yogeshwar J D S symbol ಮೇಲೆ ನಿಲ್ಲಿ ಅಂತ, ನಿಲ್ಲಿಲ್ಲ, ಅವ್ರು ಕಾಂಗ್ರೆಸ್ಗೆ ಹೋದ್ರು. ಈ ಪ್ರೀತಮ್ ಗೌಡ್ರು ಗೆಲ್ತಾರ, ಓಕೆ, ಸಿಂಬಲ್ ದಳ, ಸರ್ವೆ ಎರಡು ತರ ಆಗುತ್ತೆ. ಹಾಸನ ವಿಧಾನಸಭಾ ಕ್ಷೇತ್ರ ನೆಕ್ಸ್ಟ್ ಯಾರು ಶಾಸಕರಾಗ್ತಾರೆ, ಸ್ವರೂಪ ಪ್ರೀತಮ್ ಗೌಡ್ರ ಅಂತ ಕೇಳ್ತಾರೆ ಜನ, ಪ್ರೀತಮ್ ಗೌಡ್ರು ಅಂತಾರೆ. ಸಿಂಬಲ್ ಯಾವ್ದಾದ್ರು ಪರವಾಗಿಲ್ಲ, ಓಟ್ ಹಾಕ್ತೀವಿ ದಳಕ್ಕೆ ಸಿಂಬಲ್ ಅಂತ ಸರ್ವೆ ಬಂದ್ಬಿಟ್ರೆ ಏನ್ ಮಾಡ್ತಾರೆ, ದಳದಲ್ಲೇ ನಿಲ್ಬೇಕಾಗತ್ತೆ ಪ್ರೀತಮ್ ಗೌಡ್ರಾಗ. ಹಾಗಾಗಿ ಇನ್ನು ಮಜಾ ಬಹಳ ಇದೆ ಮುಂದಕ್ಕೆ. ಇನ್ನು ಶ್ರೀರಂಗಪಟ್ಟಣ ಜೆ ಡಿ ಈ ಕ್ಷೇತ್ರದಲ್ಲಿ ಜೆ ಡಿ ಎಸ್ಗೆ ಓಟ್ ಹಾಕ್ತಿವಿ, okay, J D S candidate ಯಾರು ಆಗ್ಬೇಕು, ರವೀಂದ್ರ ಶ್ರೀಕಂಠಯ್ಯನವರು ಸಚಿನ್ ಅಂತ ಕೇಳ್ಬೋದೇನೋ.
Sachin Sachi, Ravindra Srikantha Ravindra Srikantaiah. ಅವಲ್ಲ ಅದ್ ಹೆಂಗಾರ ಆಗ್ಲಿ ರೇ, ಸಚ್ಚಿದಾನಂದ ಚುನಾವಣೆ ನೂರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕಂಟೆಸ್ಟ್ ಮಾಡ್ತಾರೆ ಶ್ರೀರಂಗಪಟ್ಟಣ. ಮದ್ದೂರ್ ಸ್ವಾಮಿಗೌಡರು ಅಷ್ಟೇ. ಹಾಗಾಗಿ ವಿಚಿತ್ರ ರಾಜಕಾರಣ ಇದು. ಕಾಂಗ್ರೆಸ್ ದಳ ಮೈತ್ರಿ ಆದ್ರೆ ಗೊಂದಲ ಜಾಸ್ತಿ ಇತ್ತು, ಈಗ ದಳ ಬಿಜೆಪಿ ಮೈತ್ರಿ ಇಲ್ಲೂ ಗೊಂದಲ ಇದೆ ಕೆಲವು ಕ್ಷೇತ್ರ, ಅದೇನು ಮಾಡಕ್ಕಾಗಲ್ಲ, ನಡೀತಾ ಇರುತ್ತೆ. ಇನ್ನೊಂದ್ ಕಡೆ ಮೆಟ್ರೋ ದರ ಏರಿಕೆ ಪ್ರಸ್ತಾಪ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆರ್ಥಿಕ ಸ್ಥಿತಿಯನ್ನ ಟೀಕಿಸಿ ಸಂಸದ ತೇಜಸ್ವಿ ಸೂರ್ಯ ವಿನೂತನ ರೀತಿಯಲ್ಲಿ ಪ್ರತಿಭಟನೆಗೆ ಮುಂದಾಗಿದ್ರು. ಶಾಸಕ ಸಿ ಕೆ ರಾಮಮೂರ್ತಿ ಕೂಡ ಸಾಥ್ ಕೊಟ್ಟಿದ್ರು. ಬೆಂಗಳೂರಿನ ಆರ್ ವಿ ರೋಡ್ ಮೆಟ್ರೋ ನಿಲ್ದಾಣದಲ್ಲಿ ಪ್ರತಿಭಟನೆ ವೇಳೆ ಖಾಲಿ ಟ್ರಂಕ್ ಹಿಡಿದುಕೊಂಡು ಬಂದಿದ್ರು. ಇದು ರಾಜ್ಯ ಸರ್ಕಾರದ ಆರ್ಥಿಕ ಸ್ಥಿತಿಗೆ ಪ್ರತೀಕವಾಗಿದೆ, ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ ಅಂತ ವ್ಯಂಗ್ಯವಾಡಿದ್ರು. ಮೆಟ್ರೋಗೆ ನೀಡುತ್ತಿದ್ದ ನೆರವನ್ನ ನಿಲ್ಲಿಸಿರುವುದು ದರ ಏರಿಕೆಗೆ ಕಾರಣವಾಗಿದೆ. ಸರ್ಕಾರವೇ ಹೇಳಿಕೊಳ್ಳುವಂತೆ ಅವರ ಬಳಿ ಶ್ಯಾಡೋ ಕ್ಯಾಶ್ ಸಪೋರ್ಟ್ ಕೊಡಲು ಹಣವಿಲ್ಲ, ಖಜಾನೆ ಖಾಲಿಯಾಗಿದೆ, ಮೆಟ್ರೋಗೆ ಹಣಕಾಸಿನ ನೆರವು ನೀಡಲು ದುಡ್ಡಿಲ್ಲ ಎನ್ನುತ್ತೀರಿ, ಇನ್ನೊಂದೆಡೆ ಕೋಟಿ ಕೋಟಿ ಖರ್ಚು ಮಾಡಿ ಟನಲ್ ಮಾಡ್ತೇವೆ ಅಂತೀರಿ. ರಾಜ್ಯದ ನಿಜವಾದ ಆರ್ಥಿಕ ಪರಿಸ್ಥಿತಿ ಏನೆಂಬುದು ಜನರಿಗೆ ತಿಳಿಬೇಕು, ರಾಜ್ಯದ ಹಣಕಾಸು ಪರಿಸ್ಥಿತಿ ಕುರಿತು ಶ್ವೇತಪತ್ರ ಹೊರಡಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಗೂಂಡಾಗಳಿಗೆ ಎದುರಿಲ್ಲ, ಇದು ನನ್ನ ಏರಿಯಾ, ಜಯನಗರದಲ್ಲಿ ಎದುರ್ತೇನಾ ಅಂತ ಸಂಸದ ತೇಜಸ್ವಿ ಸೂರ್ಯ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ರು. ಬಳಿಕ ಸಂಸದ ತೇಜಸ್ವಿ ಸೂರ್ಯ ಹಾಗೂ ಶಾಸಕ ರಾಮಮೂರ್ತಿ ಅವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡು ಹೋದ್ರು. ಸಾಕು ನೀವು ಪ್ರತಿಭಟನೆ ಮಾಡಿದ್ದು ಅಂತ. ಮೆಟ್ರೋ ನಡ್ಸಕ್ ದುಡ್ಡಿಲ್ಲ ಅನ್ಬಿಟ್ಟು ಜನರಿಗೆ ಬರೇ ಹೇಳೋದ ಅದಾಗಲ್ಲ. ಫ್ರೀ ಕೊಡ್ತಾವ್ರೆ, ಬಸ್ ಫ್ರೀ ಕೊಡ್ತಾವ್ರೆ, ಅಕೌಂಟ್ ಕಾಸು ಹಾಕ್ತಾವ್ರೆ, ಸರ್ಕಾರ ಸುಭಿಕ್ಷವಾಗಿದೆ ಅಂತ Siddaramaiah ಹೇಳ್ತಾರೆ. ಮೆಟ್ರೋನು ಫ್ರೀ ಕೊಟ್ರೆ ಆಗತ್ತಪ್ಪ, ಮೆಟ್ರೋದಲ್ಲಿ ಓಡಾಡೋರ್ಗು ಫ್ರೀ ಕೊಟ್ರೆ ಆಗತ್ತೆ, ಅಲ್ಲೂ ಹೆಂಗಸ್ರಿಗೆ ಫ್ರೀ ಕೊಡಿ, ಜನ ತೀರ್ಮಾನ ಮಾಡ್ತಾರೆ ನೆಕ್ಸ್ಟ್ ಏನು ಅಂತ. ಇನ್ನು ಪ್ರತಿಭಟನೆ ವೇಳೆ ಖಾಲಿ ಟ್ರಂಕ್ ಪ್ರದರ್ಶಿಸಿದ ಸಂಸದ ತೇಜಸ್ವಿ ಸೂರ್ಯರನ್ನ ಮಾಜಿ ಸಂಸದ ಡಿ ಕೆ ಸುರೇಶ್ ಕುಟುಕಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳಿಂದ ಕೇಂದ್ರ ಬಿಜೆಪಿ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿರುವ ಖಾಲಿ ಟ್ರಂಕ್ ಅನ್ನೇ ಸಂಸದ ತೇಜಸ್ವಿ ಸೂರ್ಯ ಅವರು ಹಿಡಿದಿದ್ದಾರೆ. ಮೆಟ್ರೋ ನಮ್ಮ ಯೋಜನೆ ಎಂದು ಪ್ರಚಾರ ಪಡೆಯುತ್ತಿರುವುದು ಯಾರು? ಮೆಟ್ರೋ ರಾಜ್ಯ ಸರ್ಕಾರದಲ್ಲ, ನಮ್ಮ ಕೊಡುಗೆ ಎಂದು ಪ್ರಚಾರ ಪಡೆಯುತ್ತಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದು ಅವರೇ ತೀರ್ಮಾನ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡಲಿ. ಕರ್ನಾಟಕದ ನಾಲ್ಕೂವರೆಯಿಂದ ಐದು ಲಕ್ಷ ಕೋಟಿ ತೆರಿಗೆ ಹಣವನ್ನ ಲೂಟಿ ಮಾಡಿಕೊಂಡು ಹೋಗುತ್ತಿರುವುದನ್ನು ತೋರಿಸಲು ಅವರು ಖಾಲಿ ಟ್ರಂಕ್ ಹಿಡಿದಿದ್ದಾರೆ. ಕೇಂದ್ರ ಸರ್ಕಾರ ಕಳೆದ ಹನ್ನೆರಡು ವರ್ಷಗಳಿಂದ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಪಟ್ಟಿ ಹೇಳಲಿ, ಬೆಂಗಳೂರಿಗೆ ಅವರ ಕೊಡುಗೆ ಖಾಲಿ ಡಬ್ಬ ಅಂತ ತೇಜಸ್ವಿ ಸೂರ್ಯ ತೋರಿಸುತ್ತಿರುವುದನ್ನ ಮಾಧ್ಯಮಗಳು ಚೆನ್ನಾಗಿ ತೋರಿಸಿ ಅಂತ ಡಿ ಕೆ ಸುರೇಶ್ ತೇಜಸ್ವಿ ಸೂರ್ಯಗೆ ಫುಲ್ ಕೌಂಟರ್ ಕೊಟ್ರು. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಡಿ ಕೆ ಸುರೇಶ್ ಈ ಹಿಂದೆ ಹೋರಾಟ ಮಾಡಿದ್ರು ಕೇಂದ್ರ ಸರ್ಕಾರದ ವಿರುದ್ಧ, ಅವ್ರು ಸಂಸದರಾಗಿದ್ದಾಗ. ನಮ್ಮ ತೆರಿಗೆ ಪಾಲನ್ನ ಕೇಂದ್ರ ಸರ್ಕಾರ ಕಿತ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರದ ವಿರುದ್ಧ ಡಿ ಕೆ ಸುರೇಶ್ ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ಅಭಿಯಾನದಡಿ ದೊಡ್ಡದಾಗಿ ಇದು ಮಾಡಿದ್ರು. ನಮ್ ತಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿ ನೀವ್ ಯಾಕೆ ಉತ್ತರ ಭಾರತ ಉದ್ಧಾರ ಮಾಡ್ತೀರಿ, ಕೊಡಿ ನಮ್ ದುಡ್ಡ ನಮ್ಗೆ ಅಂತ. ಬಟ್ ಅಧಿಕಾರ ವಿಕೇಂದ್ರೀಕರಣ, ಈ ಈ ಲೆಕ್ಕಾಚಾರ ಬೇರೆ ಬೇರೆ ಇದೆಲ್ಲ ಕೆಲವೊಂದು ಸಾಧ್ಯ ಆಗಲ್ಲ. ಬಟ್ ಆದ್ರೂ ನಮ್ಗಿನ್ನೂ ಬೇಕಷ್ಟೇ.
ನಿಗಮ ಮಂಡಳಿ ಅಧ್ಯಕ್ಷರ ಖರ್ಚು ವೆಚ್ಚವನ್ನ ರಾಜ್ಯ ಸರ್ಕಾರ ಜಾ ಜಾಸ್ತಿ ಮಾಡಿರ್ತಕ್ಕಂಥದ್ದು ಇದೀಗ ಆಕ್ರೋಶಕ್ಕೆ ಕಾರಣವಾಗಿದೆ. ಶಾಸಕ ಎ ಮಂಜು ಭಾರಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದೊಂದು ರೀತಿಯ ಓಲೈಕೆಯ ರಾಜಕಾರಣವಾಗಿದೆ. ಅವರ ಪರವಾಗಿ ನಿಲ್ಲಬೇಕೆಂಬ ಉದ್ದೇಶದಿಂದ ಈ ರೀತಿ ಮಾಡ್ತಿದ್ದಾರೆ. ಇದು ಜನರ ದುಡ್ಡು ದುರುಪಯೋಗ ಮಾಡೋದು ಒಳ್ಳೆಯದಲ್ಲ. ಜನರ ಶಾಪ ತಟ್ಟಲಿದೆ. ಇದು ಜನರ ಸರ್ಕಾರ, ಶಾಸಕರನ್ನ ಓಲೈಸುವ ಸರ್ಕಾರ ಅಲ್ಲ. ನಾನು ಕೂಡ Siddaramaiah ನವರ ಅವಧಿಯಲ್ಲೇ ಮಂತ್ರಿಯಾಗಿದ್ದೆ. ಆ Siddaramaiah ನವರೇ ಬೇರೆ, ಈ Siddaramaiah ನವರೇ ಬೇರೆ. ಹಣಕಾಸು ಮಂತ್ರಿಯಾಗಿ ಓಲೈಕೆ ಮಾಡ್ತಿದ್ದಾರೆ. ತಕ್ಷಣವೇ ಭತ್ಯೆ ಹೆಚ್ಚಳ ಹಿಂಪಡೆಯಬೇಕು ಅಂತ ಜೆಡಿಎಸ್ ಶಾಸಕ ಮಾಜಿ ಮಂತ್ರಿ ಎ ಮಂಜು ಆಗ್ರಹ ಮಾಡಿದ್ದಾರೆ. ಎ ಮಂಜು ಹಿಂದೆ Siddaramaiah ನವರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು. ಈಗ ಅವ್ರು J D S M L ಅರ್ಕಲ್ಗೂಡಲ್ಲಿ. So ಅವ್ರು ಹೇಳ್ತಾವ್ರೆ, ಇದೆಲ್ಲ ಸರಿ ಇಲ್ಲ, ನಿಮ್ ನಿಮ್ ಇದಕ್ಕೆ ಯಾಕೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತೀರಿ, ಖಜಾನೆ ಖಾಲಿ ಅಂತೀರಿ, ಅಲ್ಲಿ ಸಂಪುಟ ದರ್ಜೆ ಸ್ಥಾನಮಾನ ಸಚಿವ ಸ್ಥಾನಮಾನ ಕೊಟ್ಟು ನಿಗಮ ಮಂಡಳಿ ಅಧ್ಯಕ್ಷರಿಗೆ ಎಕ್ಸ್ಟ್ರಾ ಖರ್ಚು ಮಾಡ್ತೀರಿ, ಕರೆಕ್ಟಾ ಇದು ಅಂತ ಕೇಳ್ತಾರೆ. ಎಲ್ಲ ಸರ್ಕಾರ ಬಂದಾಗ್ಲೂ ಇದೇ ಶೋಕಿ ಮಾಡೋದಲ್ಲ, ಏನ್ ಮಾಡೋದು? ಸಂಸತ್ತಿನ ಬಜೆಟ್ ಅಧಿವೇಶನದಲ್ಲಿ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಪಕ್ಷಪಾತ ಮಾಡಿದ ಆರೋಪ ಮೇಲೆ ಸ್ಪೀಕರ್ ಓಂ ಬಿರ್ಲಾ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲು ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಸಿದ್ಧತೆ ನಡೆಸಿವೆ ಅಂತ ವರದಿಯಾಗಿದೆ. ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲಿನ ಚರ್ಚೆಯ ವೇಳೆ ರಾಹುಲ್ ಗಾಂಧಿ ಅವರಿಗೆ ಸದನದಲ್ಲಿ ಮಾತನಾಡಲು ಅವಕಾಶ ನೀಡಿಲ್ಲ ಎಂಬ ಆರೋಪದ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ನರಾವಣೆ ಅಪ್ರಕಟಿತ ಪುಸ್ತಕದ ಆಯ್ದ ಭಾಗವನ್ನ ರಾಹುಲ್ ಓದಲು ಬಯಸಿದ್ರು. ಆದರೆ ಸದನದ ನಿಯಮಾವಳಿಗಳನ್ನ ಉಲ್ಲೇಖಿಸಿ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅನುಮತಿ ನಿರಾಕರಿಸಿದ್ರು. ಮರುದಿನವೂ ರಾಹುಲ್ ಗಾಂಧಿ ಅವರಿಗೆ ಮಾತನಾಡೋಕೆ ಅವಕಾಶ ಕೊಟ್ಟಿರಲಿಲ್ಲ. ಬೆದರಿಕೆಯಂತಹ ಘಟನೆ ಬಗ್ಗೆ ಮಾಹಿತಿ ಬಂದಿರೋದ್ರಿಂದ ಅಹಿತಕರ ಘಟನೆ ತಡೆಯಲು ಪ್ರಧಾನಿ ಸದನಕ್ಕೆ ಬಾರದಂತೆ ತಾವೇ ಹೇಳಿದ್ದಾಗಿ ಸ್ಪೀಕರ್ ಹೇಳಿದ್ರು. ಹೀಗಾಗಿ ಇಂದು ಕೂಡ ಕಲಾಪ ಆರಂಭವಾಗ್ತದಂತೆ ಭಾರಿ ಗದ್ದಲ ಉಂಟಾಗಿತ್ತು. ಹೀಗಾಗಿ ಕಲಾಪ ಆರಂಭವಾದ ಆರು ನಿಮಿಷಕ್ಕೆ ಮುಂದೂಡಿಕೆ ಮಾಡಲಾಯಿತು. ಬಹುಮತ ಇದ್ದವ್ರು ಸರ್ಕಾರ ನಡೆಸ್ತಾವ್ರೆ. ಸರ್ಕಾರಕ್ಕೆ ಬಹುಮತ ಇದೆ ಅಂದ್ರೆ ಸ್ಪೀಕರ್ ಕೂಡ ಸೇಫ್ ಬಹುತೇಕ. ಸ್ಪೀಕರ್ ಓಂ ಬಿರ್ಲಾ ಮೂಲತಃ ಬಿಜೆಪಿಯವರು, ಬಿಜೆಪಿಯವರು ಅವ್ರನ್ನ ಸ್ಪೀಕರ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಬಹುಮತ ಇರೋದಕ್ಕೆ ಸರ್ಕಾರ ಇದೆ, ಬಹುಮತ ಇರೋದಕ್ಕೆ ಅವ್ರು ಸ್ಪೀಕರ್ ಆಗಿದ್ದಾರೆ. ಅವ್ರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿದ್ರೆ ಪಾಸ್ ಆಗತ್ತಾ? ಕೆಮಿಸ್ಟ್ರಿ ಮತ್ತೆ ಮ್ಯಾಥಮೆಟಿಕ್ಸ್ ಪ್ರಕಾರ, ರಾಜಕೀಯದ ಕೆಮಿಸ್ಟ್ರಿ ಮ್ಯಾಥಮೆಟಿಕ್ಸ್ ಪ್ರಕಾರ ಹೈಲಿ ಇಂಪಾಸಿಬಲ್. ಅಮೆರಿಕ ಹಾಗೂ ಇರಾನ್ ಮಧ್ಯೆ ದಿನದಿಂದ ದಿನಕ್ಕೆ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಈ ತೆಹರಾನ್ ಕರಾವಳಿ ಪ್ರದೇಶದಲ್ಲಿ ಯುಎಸ್ ಯುದ್ಧ ನೌಕೆಗಳು ಬೀಡುಬಿಟ್ಟಿದ್ದು ಉಭಯ ದೇಶಗಳ ನಡುವೆ ಯುದ್ಧದ ಆತಂಕ ಮನೆ ಮಾಡಿದೆ. ಈ ಬೆನ್ನಲ್ಲೇ ಇರಾನ್ನ ಸುಪ್ರೀಂ ಲೀಡರ್ ಅಯಾತುಲ್ಲಾ ಖಮೇನಿ ಅಧಿಕಾರ ವಹಿಸಿಕೊಂಡಾಗಿನಿಂದ ಇದೇ ಮೊದಲ ಬಾರಿಗೆ ವಾರ್ಷಿಕವಾಗಿ ಏರ್ ಚೀಫ್ ಕಮಾಂಡರ್ಗಳ ಜೊತೆ ಸಭೆ ನಿಗದಿಯಾಗಿತ್ತು. ಆದರೆ ಈ ಮಹತ್ವದ ಮಿಲಿಟರಿ ಸಭೆಗೆ ಗೈರಾಗಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಸ್ಲಾಮಿಕ್ ಗಣರಾಜ್ಯ ಇರಾನ್ನ ಸರ್ವೋಚ್ಚ ನಾಯಕನಾಗಿ ಅಧಿಕಾರ ವಹಿಸಿಕೊಂಡು ಬರೋಬ್ಬರಿ ಮೂವತ್ತೇಳು ವರ್ಷಗಳು ಕಳೆದಿವೆ. ಅಂದಿನಿಂದ ಇಲ್ಲಿಯ ತನಕ ಎಂದಿಗೂ ಒಂದೇ ಒಂದು ಮಿಲಿಟರಿ ಸಭೆಯಿಂದ ದೂರ ಉಳಿದ ಸಂದರ್ಭಗಳೇ ಇಲ್ಲ. ಆದ್ರೀಗ ಮೊದಲ ಬಾರಿಗೆ ಈ ಸಭೆಯಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಈ ನಿರ್ಣಯ ಅಮೆರಿಕಾದಿಂದಾಗುವ ಸಂಭಾವ್ಯ ಯುದ್ಧಕ್ಕೆ ಪ್ರಚೋದನೆ ನೀಡದಂತೆ ಕಾಪಾಡಿಕೊಳ್ಳಲು ನಡೆಸಿರುವ ತಂತ್ರ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಎನಿಯಾವು ಇರಾಕ್, ಇರಾನು, ಮಧ್ಯಪ್ರಾಚ್ಯ, ಅಲ್ಲಿ ಇಲ್ಲಿ ಎಲ್ಲರ ಮೇಲೆ ಮುಗಿಬೀಳದೆ ಅಮೆರಿಕ ಕೆಲಸ.
ಗೊತ್ತಿಲ್ಲ ಏನಾಗುತ್ತೋ, ಶಾಂತಿ ಒಳ್ಳೇದು. ನೀವು ತಾವೇನು ಹೇಳ್ತೀರಿ? ಡಿ ಕೆ ಶಿವಕುಮಾರ್ಗೆ Siddaramaiah ಬಿಟ್ಕೊಡ್ತಾರಾ ಸೀಟ್ನ? ಮೆಟ್ರೋ ದರ ಏರಿಕೆಯ ಈ ಸಂಘರ್ಷದ ಬಗ್ಗೆ ಏನ್ ಹೇಳ್ತೀರಿ? ರಾಜ್ಯ ಹಾಗೂ ಕೇಂದ್ರ ಸಂಘರ್ಷದ ಬಗ್ಗೆ. ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣಕ್ಕೆ ಬರೋದನ್ನ ಬಿಜೆಪಿ ರಾಷ್ಟ್ರೀಯ ನಾಯಕರು ನಿರ್ಧಾರ ಮಾಡ್ತಾರೆ ಅಂತ ನಿಖಿಲ್ ಹೇಳಿದ್ದಾರೆ. ಕುಮಾರಸ್ವಾಮಿ ರಾಜ್ಯ ರಾಜಕೀಯಕ್ಕೆ ಬರಬೇಕಾ? ತಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.